ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಕಲ್ಪನಾ. ಇದೀಗ ಮೊದಲಿಗೆ ಹೆಡ್ಲೈನ್ಸ್. ಗಿಡಗಳಲ್ಲೇ ಒಣಗುತ್ತಿದೆ ಭಟ್ಕಳ ಮಲ್ಲಿಗೆ. ಮೊಗ್ಗು ಕೀಳದೆ ವಿಧಿಯಿಲ್ಲ, ಬೆಳೆಯಿಂದ ಲಾಭವಿಲ್ಲ. ಎರಡು ವರ್ಷಗಳಿಂದ ಕೊರೋನಾ ಮಾರಿಯಿಂದ ಏಟು. ಜಾನಪದೀಯ ಸೊಗಡು, ಧಾರ್ಮಿಕ ಆಚರಣೆಯ ಮೆರುಗು. ಸುಗ್ಗಿಯ ಹಬ್ಬದ ಸಂಭ್ರಮ ಕಸಿದ ಕೋವಿಡ್ ಎರಡನೇ ಅಲೆ, ಇನ್ನು ಸುಗ್ಗಿಯ ಹಗರಣದ ನೆನಪು ಮಾತ್ರ. ಅಡಿಕೆ ಬೆಲೆಗೆ ಒಕ್ಕರಿಸಿದ ಮತ್ತೊಂದು ಸಮಸ್ಯೆ. ಬೇಡಿಕೆ ಇದ್ರೂ ಪೂರೈಕೆ ಮಾಡಲಾಗದ ಪರಿಸ್ಥಿತಿಯಲ್ಲಿ ಅಡಿಕೆ ಬೆಳೆಗಾರ. ಉದುರುತ್ತಿರುವ ಅಡಿಕೆ ಮಿಡಿಗಳಿಂದ ಬೆಳೆಗಾರ ಕಂಗಾಲು. ಕಾರವಾರದಲ್ಲಿ ಕೋವಿಡ್ ಗಂಭೀರತೆ ಮರೆತ ಜನತೆ. ರವಿವಾರದಂದು ಕೋವಿಡ್ ಆದೇಶ ಉಲ್ಲಂಘಿಸಿದ ವ್ಯಾಪಾರಸ್ಥರು ಮತ್ತು ಗ್ರಾಹಕರು. ಪೊಲೀಸ್ ಲಾಠಿಗೆ ಎದ್ದು ಬಿದ್ದು ಓಡಿದ ನಾಗರಿಕರು. ಇದೀಗ ವಾರ್ತೆಗಳ ವಿವರ. ಭಟ್ಕಳ ಮಲ್ಲಿಗೆ ಹೆಸರನ್ನ ಕೇಳದವರೇ ಇಲ್ಲ. ದೇವಸ್ಥಾನ, ಮದುವೆ, ಆರತಾಕ್ಷತೆ, ಸಾರ್ವಜನಿಕ ಸಮಾರಂಭ ಏನೇ ಇರಲಿ ಭಟ್ಕಳ ಮಲ್ಲಿಗೆಗೆ ವಿಶೇಷ ಪ್ರಾಶಸ್ತ್ಯವನ್ನ ನೀಡಲಾಗ್ತದೆ. ಪರಿಣಾಮವಾಗಿ ಕಳೆದ ಒಂದೆರಡು ದಶಕದ ಅವಧಿಯಲ್ಲಿ ಭಟ್ಕಳ ಮಲ್ಲಿಗೆ ವಾಣಿಜ್ಯ ಬೆಳೆಯಾಗಿ ಬದಲಾಗಿದೆ. ಆದರೆ ಕಳೆದ ವರ್ಷದಂತೆ ಈ ವರ್ಷವೂ ಕೊರೋನಾ ಎರಡನೇ ಅಲೆ ಮಲ್ಲಿಗೆ ಬೆಳೆಗಾರರನ್ನ ಹೈರಾಣಾಗುವಂತೆ ಮಾಡಿದೆ.
ಭಟ್ಕಳ ತಾಲೂಕಿನ ಬೈಲೂರು, ಮಾವಳ್ಳಿ ಒಂದು, ಮಾವಳ್ಳಿ ಎರಡು, ಬೇಂಗ್ರೆ, ಶಿರಾಲಿ, ಮುಟ್ಟಳ್ಳಿ, ಮುಂಡಳ್ಳಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಲ್ಲಿಗೆಯನ್ನ ವ್ಯಾಪಕವಾಗಿ ಬೆಳೆಯಲಾಗುತ್ತದೆ. ಎಂಟರಿಂದ ಹತ್ತು ಸಾವಿರ ಕುಟುಂಬಗಳು ಮಲ್ಲಿಗೆ ಬೆಳೆಯನ್ನೇ ತಮ್ಮ ಜೀವನ ಆಧಾರಕ್ಕೆ ವೃತ್ತಿಯನ್ನಾಗಿ ಮಾಡಿಕೊಂಡಿವೆ. ಇವರೆಲ್ಲರೂ ಆರ್ಥಿಕವಾಗಿ ಸಬಲರಾಗುವ ಕಾರಣಕ್ಕೆ ಉಳಿದ ಕೃಷಿಯನ್ನ ಕೈಬಿಟ್ಟು ಮಲ್ಲಿಗೆಯನ್ನೇ ನೆಚ್ಚಿಕೊಂಡಿದ್ದಾರೆ. ಪರಿಣಾಮವಾಗಿ ಈ ಮಲ್ಲಿಗೆ ಬೆಳೆ ಮಾರಾಟಗಾರರಿಗೆ ಶ್ರೀಮಂತಿಕೆಯನ್ನು ನೀಡಿದೆ. ಬೆಳೆಗಾರರು ಮಾತ್ರ ಅತ್ತ ಏರದೆ ಇತ್ತ ಕೆಳಗೂ ಇಳಿಯದೆ ನಿಧಾನವಾಗಿ ಮುಂದಕ್ಕೆ ಹೆಜ್ಜೆ ಹಾಕ್ತಾನೇ ಇದ್ದಾರೆ. ವಿಶೇಷ ಸುವಾಸನೆಯುಕ್ತ ಭಟ್ಕಳ ಮಲ್ಲಿಗೆ ನಿತ್ಯವೂ ಉಡುಪಿ, ಮಂಗಳೂರು ತಲುಪಿ ಕರ್ನಾಟಕ ಕರಾವಳಿ ಭಾಗದ ಪ್ರಮುಖ ವ್ಯಾಪಾರೋದ್ಯಮವಾಗಿ ಬದಲಾಗಿದೆ. ಆದರೆ ಕಳೆದ ವರ್ಷದ ಕೊರೋನಾ ಸಂಕಟ ಮಾಸುವ ಮುನ್ನವೇ ಕೊರೋನಾ ಎರಡನೇ ಅಲೆ ಮಲ್ಲಿಗೆ ಬೆಳೆಗಾರರ ಹೊಟ್ಟೆಯ ಮೇಲೆ ಬರೆ ಎಳೆದು ಬಿಟ್ಟಿದೆ. ಕರ್ನಾಟಕ ಕರಾವಳಿಯ ಮಂದಿರಗಳು, ಮದುವೆ, ಆರತಕ್ಷತೆ ಕಾರ್ಯಕ್ರಮಗಳೇ ಭಟ್ಕಳ ಮಲ್ಲಿಗೆಯ ಬಹುದೊಡ್ಡ ಬೇಡಿಕೆಯ ತಾಣಗಳು. ಆದರೆ ಕೊರೋನಾ ಎರಡನೇ ಅಲೆಯಿಂದಾಗಿ ದೇವಾಲಯದ ಬಾಗಿಲುಗಳು ಮುಚ್ಚಿಕೊಂಡಿದ್ದು ಮಲ್ಲಿಗೆ ಬೇಡಿಕೆ ಕುಸಿದು ಬಿಟ್ಟಿದೆ. ಮದುವೆ ಕಾರ್ಯಕ್ರಮಕ್ಕೂ ಐವತ್ತು ಜನರ ಪಾಲ್ಗೊಳ್ಳುವಿಕೆಯನ್ನ ನಿಗದಿಪಡಿಸುವುದರಿಂದ ಮಲ್ಲಿಗೆ ಮುಡಿಯುವವರ ಸಂಖ್ಯೆಯಲ್ಲೂ ಕೂಡ ಏರಿಕೆಯಾಗ್ತಾ ಇಲ್ಲ. ಉಳಿದ ಸಭೆ ಸಮಾರಂಭಗಳು ರದ್ದಾಗಿರುವ ಕಾರಣ ಮಲ್ಲಿಗೆಯ ಹಾರಕ್ಕೂ ಬೆಲೆ ಇಲ್ಲದಂತಾಗಿದೆ. ಪರಿಣಾಮವಾಗಿ ಮಲ್ಲಿಗೆಯ ದರ ಮೊಳಕ್ಕೆ ರೂಪಾಯಿ ಮೂರರಿಂದ ಐದು ರೂಪಾಯಿಗೆ ಬಂದು ಮುಟ್ಟಿದೆ. ಆದರೆ ಮಲ್ಲಿಗೆ ಕಟ್ಟುವವರೇ ಮೊಳಕ್ಕೆ ರೂಪಾಯಿ ಮೂರನ್ನ ಪಡೆಯುತ್ತಿರೋದ್ರಿಂದ ಮಲ್ಲಿಗೆ ಕೃಷಿ ಅನ್ನೋದು ಸಂಪಾದನೆ ಇಲ್ಲದ ಉದ್ಯೋಗ ಅಂತಾನೆ ಹೇಳಬೇಕು. ಕೊರೋನಾ ಮೊದಲ ಅಲೆ ಇರಲಿ, ಎರಡನೇ ಅಲೆ ಇರಲಿ, ತನಗೂ ಕೊರೋನಾ ಸೋಂಕಿಗೂ ಸಂಬಂಧವೇ ಇಲ್ಲದಂತೆ ಮಲ್ಲಿಗೆ ಗಿಡದಲ್ಲಿ ಮೊಗ್ಗು ಮೂಡುತ್ತಾನೆ ಇದೆ. ಮಲ್ಲಿಗೆ ಮಾರಾಟ ಇಲ್ಲದೆ ಇದ್ರೂ ಮೊಗ್ಗನ್ನ ಕೀಳದೆ ರೈತರು ಸುಮ್ಮನೆ ಇರುವಂತಿಲ್ಲ. ಮೊಗ್ಗನ್ನ ಗಿಡದಲ್ಲಿಯೇ ಬಿಡೋಣ ಅಂದ್ರೆ ಕೀಟ, ಹುಳ, ಹುಪ್ಪಡಿಗಳು ಮಲ್ಲಿಗೆ ಪರಿಮಳದ ಆಕರ್ಷಣೆಗೆ ಒಳಗಾಗಿ ಗಿಡವನ್ನ ಮುತ್ತಿಕೊಂಡು ತಿಂದು ತೇಗುತ್ತವೆ. ಏನು ಮಾಡುವುದು ಎಂದು ತಿಳಿಯದೆ ರೈತರು ಮಲ್ಲಿಗೆ ಮೊಗ್ಗನ್ನ ಕಿತ್ತು ಅಕ್ಕಪಕ್ಕದ ಮನೆಯವರು, ಪರಿಚಿತರು, ಸಂಬಂಧಿಕರಿಗೆ ನೀಡ್ತಾ ಇದ್ದಾರೆ. ಅಲ್ಲಲ್ಲಿ ಮಲ್ಲಿಗೆ ಮುಡಿಯನ್ನ ಸೇರಿದರೂ ಮುಷ್ಟಿ ಅನ್ನ ಸಿಗದ ಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಹಲವಾರು ರೈತರು ಅಲ್ಲಿಗೆ ಮೊಗ್ಗಿನೊಂದಿಗೆ ಗಿಡದ ಆಸೆಯನ್ನು ಬಿಟ್ಟು ಆಗಸಕ್ಕೆ ಮುಖ ಮಾಡಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಹೊಟ್ಟೆ ತುಂಬಿಸಿಕೊಳ್ಳಲು ಮೊಗ್ಗನ್ನ ಕಟ್ಟೋದನ್ನ ಬಿಟ್ಟು ಉಳಿದ ಕೆಲಸದತ್ತ ಮುಖ ಮಾಡುವುದು ರೈತರಿಗೆ ಅನಿವಾರ್ಯ ಅಂತಾನೆ ಹೇಳಬೇಕು. ನಮಗೆ ಮಲ್ಲಿಗೆ ಕೃಷಿ ಮನೆಯ ದುಡಿಮೆಗೆ ತನ್ನ ಪಾಲನ್ನ ನೀಡುತ್ತಾ ಬಂದಿದೆ. ಆದರೆ ಕಳೆದ ಎರಡು ವರ್ಷಗಳಿಂದ ಕೊರೋನಾ ಸೋಂಕಿನ ಕಾರಣದಿಂದ ಮಲ್ಲಿಗೆ ಮೊಗ್ಗಿನ ಬೇಡಿಕೆ ಕುಸಿಯುತ್ತಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಮೊಗ್ಗನ್ನ ಗಿಡದಲ್ಲೇ ಬಿಡುವಂತಿಲ್ಲ. ಮೊಗ್ಗನ್ನ ಕಟ್ಟಿ ಮಾರೋಣ ಎಂದ್ರೆ ಒಂದು ರೂಪಾಯಿ ಕೂಡ ಕೈಗೆಟುಕುತ್ತಿಲ್ಲ ಅಂತಾರೆ ಇಲ್ಲಿಯ ಯಶವಂತ್ ಈರಯ್ಯ. ಬೆಲೆಗದ್ದೆ ಮಲ್ಲಿಗೆ ಬೆಳೆಗಾರರು ಕೊರೋನಾ ತಡೆ ಕರ್ಫ್ಯೂ ಇದ್ರೂ ಕೂಡ ಭಟ್ಕಳ ಮಲ್ಲಿಗೆ ಸಾಗಾಟಕ್ಕೆ ತೊಂದರೆ ಏನಾಗಿಲ್ಲ. ಆದರೆ ಮದುವೆ ಸಮಾರಂಭಗಳು, ದೇವಸ್ಥಾನದ ಕಾರ್ಯಕ್ರಮ ಇತ್ಯಾದಿ ರದ್ದಾಗಿರೋದ್ರಿಂದ ಸಹಜವಾಗಿ ಮಲ್ಲಿಗೆ ದರದಲ್ಲಿ ಗಣನೀಯ ಕುಸಿತ ಉಂಟಾಗಿದೆ ಅಂತ ಹೇಳ್ತಾರೆ ಭಟ್ಕಳ ತೋಟಗಾರಿಕಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಂಧ್ಯಾ ಭಟ್.
ಕೊರೋನಾನೇ ಬರಲಿ, ಎಂತ ಮಹಾಮಾರಿ ರೋಗವೇ ಬರಲಿ, ಇವರಿಗೆ ಮಾತ್ರ ಯಾವ ಲಾಕ್ಡೌನು ಇಲ್ಲ, ಕರ್ಫ್ಯೂನೂ ಇರೋದಿಲ್ಲ. ಸಮಾಜದ ನೈರ್ಮಲ್ಯ ಕಾಪಾಡುವ ಇವರ ಕಾರ್ಯಕ್ಕೆ ಸರಿಸಾಟಿ ಯಾರಿಲ್ಲ. ನಮ್ಮ ನಿಮ್ಮ ಮನೆಯೆದುರು ನಿತ್ಯ ಬರುವ ಈ ಪೌರ ಕಾರ್ಮಿಕರು ಕೊರೋನಾ ಆತಂಕದಲ್ಲೂ ಎದೆಗುಂದದೆ ತಮ್ಮ ಕರ್ತವ್ಯ ಪ್ರಜ್ಞೆಯನ್ನ ಮೆರಿತಾ ಇದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಏನಾದರೂ ಸಮಸ್ಯೆ ಅಥವಾ ಗಂಡಾಂತರವಾದಾಗ ಪ್ರತಿಯೊಬ್ಬರಿಗೂ ಬಿಡುವು ಎನ್ನುವುದಿದೆ. ಆದರೆ ಈ ಪೌರ ಕಾರ್ಮಿಕರಿಗೆ ಮಾತ್ರ ಅದು ಇಲ್ಲವೇ ಇಲ್ಲ. ಹಾಗೊಮ್ಮೆ ಅವರೆಲ್ಲರೂ ಬಿಡುವು ಮಾಡಿಕೊಂಡು ಹೋದ್ರೆ ಸಮಾಜವೇ ದುರ್ನಾರುತ್ತದೆ. ಅದು ಇದು ಬೈಗುಳವು ಪುಕ್ಕಟೆಯಾಗಿ ಆರಂಭವಾಗುತ್ತದೆ. ಈ ಕೊರೋನಾ ಸೋಂಕಿನ ಸಂಕಷ್ಟದ ಸಮಯದಲ್ಲಿಯೂ ಈ ಪೌರ ಕಾರ್ಮಿಕರು ಮಾತ್ರ ಯಾವುದೇ ಬಿಡುವಿಲ್ಲದೆ ನಿತ್ಯ ತಮ್ಮ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೆಷ್ಟರ ಮಟ್ಟಿಗೆ ಇವರ ಸುರಕ್ಷತೆ ನೋಡಿಕೊಳ್ಳಲಾಗಿದೆಯೋ ಗೊತ್ತಿಲ್ಲ. ಆದ್ರೆ ಇವರು ಮಾತ್ರ ನಿತ್ಯ ಬಿಡುವಿಲ್ಲದೆ ಸ್ವಚ್ಛತಾ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮಗೂ ತಮ್ಮ ಮನೆಯವರಿಗೂ ಏನೇ ಆಗ್ಲಿ ಬಿಡ್ಲಿ, ಅವರ ಸ್ವಚ್ಛತೆಯ ಕಾರ್ಯ ಮಾತ್ರ ನಿರಂತರವಾಗಿರುತ್ತದೆ. ಗಟಾರು ಚರಂಡಿ ಸ್ವಚ್ಛಗೊಳಿಸುತ್ತಾ ರಸ್ತೆಗಳ ಕಸ ತೆಗೆಯುತ್ತಾ ಸಾಗುವ ಇವರು ಜನರ ನಡುವೆಯೇ ಇರ್ತಾರೆ. ಕೇವಲ ಇವರನ್ನ ದುಡಿಸಿಕೊಂಡ್ರೆ ಸಾಲದು, ಇವರ ಆರೋಗ್ಯ ಕಾಳಜಿಯ ಬಗ್ಗೆಯೂ ಆಡಳಿತ ಹೆಚ್ಚಿನ ಗಮನ ಹರಿಸಬೇಕಿದೆ. ದಾಂಡೇಲಿ ನಗರಾಡಳಿತ ತಮಗೆ ಅವಶ್ಯವಿರುವ ಸುರಕ್ಷತಾ ಸಲಕರಣೆಗಳನ್ನ ನೀಡಿದೆ. ನಾವು ಕೂಡ ಮುಂಜಾಗ್ರತಾ ಕ್ರಮ ಅನುಸರಿಸುತ್ತಿದ್ದೇವೆ ಎನ್ನುತ್ತಾರೆ ಪೌರಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ರಾಮಾಂಜನೇಯ. ಜಿಲ್ಲೆಯ ಮಲೆನಾಡಿನಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವ ಬೆಳೆಯೆಂದ್ರೆ ಅದು ಅಡಿಕೆ. ಉತ್ತರ ಕನ್ನಡದ ಅಡಿಕೆಗೆ ರಾಜ್ಯದಲ್ಲಿ ಅಗ್ರಸ್ಥಾನದ ಬೇಡಿಕೆ ಇರೋದ್ರಿಂದಾಗಿ ಬೆಳೆಗಾರರಿಗೆ ಹೆಚ್ಚಿನ ಲಾಭವನ್ನ ತಂದುಕೊಡುತ್ತದೆ. ಆದರೆ ಕಳೆದ ಕೆಲ ವರ್ಷಗಳಿಂದ ಅಡಿಕೆ ಬೆಳೆಗಾರರು ಒಂದಿಲ್ಲೊಂದು ಸಮಸ್ಯೆಯ ಸುಳಿಯಲ್ಲಿ ಸಿಲುಕುತ್ತಿದ್ದು, ಬೇಡಿಕೆ ಇದ್ರೂ ಪೂರೈಕೆ ಮಾಡಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಪ್ರತಿ ವರ್ಷವೂ ಒಂದಿಲ್ಲೊಂದು ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಳ್ತಿರೋ ಅಡಿಕೆ ಬೆಳೆಗಾರರಿಗೆ ಈ ವರ್ಷ ಸ್ವಲ್ಪ ಅನುಕೂಲವಾಗಿತ್ತು. ಗುಣಮಟ್ಟದ ಅಡಿಕೆ ಇದ್ರೂ ಕೂಡ ಬೆಳೆ ಕಡಿಮೆಯಾಗಿ ಬೆಳೆಗಾರರು ಸಂಕಷ್ಟ ಪಡುವಂತಾಗಿತ್ತು. ಆದರೆ ಈ ವರ್ಷದ ಮೊದಲ ಭಾಗದಲ್ಲೇ ಅಡಿಕೆಯ ಸಣ್ಣ ಕಾಯಿಗಳು ಉದುರಲಾರಂಭಿಸಿದ್ದು, ಮುಂದಿನ ವರ್ಷಕ್ಕೆ ಬೆಳೆ ಕಡಿಮೆಯಾಗೋ ಸಾಧ್ಯತೆ ಈಗಲೇ ಗೋಚರವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಹವಾಮಾನದಲ್ಲಿನ ಏರುಪೇರು ಹಾಗೂ ಕಾಡು ಪ್ರಾಣಿಗಳ ಕಾಟ. ಮಲೆನಾಡು ಭಾಗಗಳ ಅರಣ್ಯಗಳಲ್ಲಿ ಆಹಾರ ಸಿಗದೇ ಇರೋದ್ರಿಂದ ಕಾಡು ಪ್ರಾಣಿಗಳು ರೈತರ ಅಡಿಕೆ ತೋಟಗಳತ್ತ ಮುಖ ಮಾಡಿವೆ. ಅಡಿಕೆಯ ಹಸಿ ಸಿಂಗಾರವನ್ನ ತಿಂದು ಅಡಿಕೆ ಬೆಳೆಯಲು ಅವಕಾಶ ಮಾಡಿಕೊಡ್ತಿಲ್ಲ. ಅರಣ್ಯ ಇಲಾಖೆ ಈ ಬಗ್ಗೆ ಗಮನ ಕೊಡ್ತಿಲ್ಲ. ಹೀಗೆ ಇದು ಮುಂದುವರೆದ್ರೆ ಮಲೆನಾಡಿನಲ್ಲಿ ಅಡಿಕೆ ಬೆಳೆಗಾರರು ಮತ್ತೆ ಸಂಕಷ್ಟದ ದಿನಗಳನ್ನ ಎದುರಿಸುವ ಸಾಧ್ಯತೆ ಇದೆ ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸ್ತಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ತಾಲೂಕಿನಲ್ಲಿ ಈಗ ಅಡಿಕೆ ಮಿಲ್ಲೆ ಬೆಳೆಯುವಂತಹ ಸಮಯ. ಈ ಸಂದರ್ಭದಲ್ಲಿ ಮಂಗನ ಕಾಟಗಳು ಹಾವಳಿ ಜಾಸ್ತಿ ಆಗಿದೆ. ಅಡಿಕೆ ತೋಟಗಳಿಗೆ ಮಂಗನ ಕಾಟ ಇರಬಹುದು, ಕಾಡು ಹಂದಿ, ಆಮೇಲೆ ಕಾಡು ಕೋಣಗಳ ಹಾವಳಿ ಜಾಸ್ತಿ ಆಗಿದೆ. ಆದರೆ ಇದಕ್ಕೆ ಸರಿಯಾದಂತಹ ಪರಿಹಾರಗಳು ಸರ್ಕಾರದಿಂದ ಸಿಗ್ತಾ ಇಲ್ಲ. ಮುಖ್ಯವಾಗಿ ಅಂತಂದ್ರೆ ಈ ಸಂದರ್ಭದಲ್ಲಿ ಅಡಿಕೆ ಮಿಲ್ಲೆ ಬೆಳೆ ಬೆಳೆಯುವಂತಹ ಸಂದರ್ಭ, ಹಾಗೆ ಅಡಿಕೆ ಶಿಂಗಾರಗಳು ಈ ಸಂದರ್ಭದಲ್ಲಿ ಮಂಗಗಳ ಹಾವಳಿ ಜಾಸ್ತಿಯಾಗಿ ಮಂಗಗಳು ಅಡಿಕೆ ಶಿಂಗಾರವನ್ನು ತೆರೆದು ಹಾಕುವುದಲ್ಲದೆ ಅಡಿಕೆ ಮಿಳ್ಳೆಗಳನ್ನು ತೆರೆದು ಹಾಕ್ತಾ ಇದೆ. ಕಳೆದ ಮೂರು ವರ್ಷದಿಂದ ಈ ಅಡಿಕೆ ಮಿಳ್ಳೆ ತೆರೆದು ಹಾಕಿದ್ರೆ ಸರ್ಕಾರ ಪರಿಹಾರವನ್ನು ನೀಡ್ತಾ ಇಲ್ಲ. ಇದರಿಂದ ರೈತರು ಬಹಳ ಸಂಕಷ್ಟ ಪಡುವಂಥ ಪರಿಸ್ಥಿತಿ ಬಂದಿದೆ. ಕಳೆದ ಒಂದು ತಿಂಗಳಿಂದ ಮಳೆ, ಬಿಸಿಲು, ಸೆಕೆ ಈ ವಾತಾವರಣ ಇರುವುದರಿಂದ ಬೆಳೆಯುತ್ತಿರುವಂಥ ಅಡಿಕೆ ಮಿಳ್ಳೆಗಳು ಸಹ ವಾತಾವರಣದ ಒಂದು ದುಷ್ಪರಿಣಾಮದಿಂದ ಅಡಿಕೆ ಮಿಳ್ಳೆಗಳು ಉದುರ್ತಾ ಇದೆ.
ಇನ್ನೊಂದೆಡೆ ಹವಾಮಾನವೂ ಕೂಡ ರೈತರಿಗೆ ಕೈ ಕೊಡ್ತಿದೆ. ಬಿಸಿಲಿನ ಮಧ್ಯೆ ಆಗಾಗ ಮಳೆ ಸಿಂಚನ ಆಗ್ತಿರೋದು ಅಡಿಕೆಯ ಹಸಿ ಮಿಳ್ಳೆಗಳನ್ನ ಉದುರುವಂತೆ ಮಾಡಿದೆ. ಸರಿಯಾದ ಪರಾಗಸ್ಪರ್ಶ ಆಗದೇ ಇರೋ ಕಾರಣದಿಂದ ಅಡಿಕೆ ಕಾಯಿಗಳು ನಿಲ್ಲುತ್ತಿಲ್ಲ. ಅಡಿಕೆ ಹಸಿಕಾಯಿ ಉದುರುತ್ತಿದೆ ಅಂತ ಯಾವುದೇ ಕೀಟನಾಶಕಗಳನ್ನ ಸಿಂಪಡಿಸಿದಾಗ ಅದು ಕೂಡ ಪರಾಗಸ್ಪರ್ಶದ ಮೇಲೆ ಪರಿಣಾಮ ಬೀರುತ್ತದೆ. ಪರಾಗಸ್ಪರ್ಶಕ್ಕೆ ಮುಖ್ಯ ಕಾರಣ ಜೇನುಗಳು. ಕೀಟನಾಶಕ ಸಿಂಪಡಣೆಯಿಂದಾಗಿ ಜೇನುಹುಳುಗಳು ಸಾಯುತ್ತಿವೆ. ಇದರಿಂದಾಗಿ ಸರಿಯಾದ ಪರಾಗಸ್ಪರ್ಶ ಕ್ರಿಯೆ ನಡೆಯುತ್ತಿಲ್ಲ. ಅದು ಅಲ್ಲದೆ ಕಾಯಿಗಳು ಸಣ್ಣವಾಗಿದ್ದಾಗ ಮೃದುವಾಗಿರುತ್ತವೆ. ಈ ಸಮಯದಲ್ಲಿ ಕೀಟಗಳು ಕೂಡ ಆರಾಮವಾಗಿ ಕಾಯಿಗಳನ್ನ ಕೊರೆಯೋದ್ರಿಂದ ಅಡಿಕೆ ಕಾಯಿಗಳ ಉದುರುವಿಕೆ ಆಗುತ್ತದೆ. ಇದು ಹೀಗೆ ಮುಂದುವರೆದ್ರೆ ಮುಂದಿನ ವರ್ಷ ಅಡಿಕೆ ಬೆಳೆ ಕಡಿಮೆಯಾಗುತ್ತೆ ಅಂತಾರೆ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು.
ವಾತಾವರಣದಲ್ಲಿ ಆಗಿರುವಂಥ ಬದಲಾವಣೆಗೆ ನಾವು ಯಾವುದೇ ಒಂದು ರೀತಿಯಂಥ ಕ್ರಮ ತಗೊಳ್ಳಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ಆದರೆ ರೋಗಗಳಿಂದ, ನಿಜವಾಗಿಯೂ ರೋಗಗಳಿಂದ ಆಗ್ತಾ ಇದೆ ಅಂತಂದರೆ ಅದಕ್ಕೆ ನಾವು ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಸಾಮಾನ್ಯವಾಗಿ ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಒಂದು ಕಾಂಟ್ಯಾಕ್ಟ್ ಫಂಗಿಸೈಡ್ಸು ಡೈಥೇನಿಯಂ ಫಾರ್ಟಿ ಫೈವ್ ಇರ್ಬೋದು ಅಥವಾ ಸಾಫ್ ಇರ್ಬೋದು, two gram per per litre ಹಾಕಿ ಒಂದು ಸ್ಪ್ರೇಯನ್ನು ಕೊಡೋದರಿಂದ ಅಲ್ಲಿ ಉದುರೋದನ್ನು ನಿಲ್ಲಿಸ್ಬೋದು.
ಹಾಲಕ್ಕಿ ಒಕ್ಕಲಿಗರ ಜಾನಪದದ ಸೊಗಡಿನ ಸುಗ್ಗಿಯ ಹಬ್ಬಕ್ಕೆ ಈ ವರ್ಷವೂ ಕೊರೋನಾ ಅಡ್ಡಿಪಡಿಸಿದೆ. ಕಳೆದ ವರ್ಷ ಲಾಕ್ಡೌನ್ ಪರಿಣಾಮ ಹಬ್ಬ ಇಲ್ಲವಾಗಿತ್ತು. ಈ ಬಾರಿಯಾದರೂ ಆಗುತ್ತದೆಯೋ ಎನ್ನುವಷ್ಟರಲ್ಲೇ ಎರಡನೇ ಅಲೆಯ ಅಬ್ಬರ ಸುಗ್ಗಿ ಸಂಭ್ರಮವನ್ನೇ ಕಸಿದುಕೊಂಡಿದೆ. ಜಿಲ್ಲೆಯಲ್ಲಿಯೇ ಬಹು ವಿಶಿಷ್ಟವಾದ ಹಬ್ಬ ಎನ್ನಬಹುದಾದ ಗೋಕರ್ಣದ ಹಾಲಕ್ಕಿ ಒಕ್ಕಲಿಗರ ಸುಗ್ಗಿ ಹಬ್ಬ. ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದ ಉತ್ಸವ ನಿಗದಿತ ಸ್ಥಳಕ್ಕೆ ತೆರಳಿ ಕಾಮದಹನ ನಡೆದು ನಂತರ ಸುಗ್ಗಿಕಟ್ಟೆ ದೇವಾಲಯದಲ್ಲಿ ಮೊದಲ ಸುಗ್ಗಿ ಕುಣಿತ ಸೇವೆ ಪ್ರಾರಂಭಿಸಿ ಸುಗ್ಗಿ ಸಂಭ್ರಮಕ್ಕೆ ಚಾಲನೆ ದೊರೆತಾಯಿತು. ರೈತರು ವರ್ಷವಿಡೀ ಕಷ್ಟಪಟ್ಟು ಹೊಲದಲ್ಲಿ ದುಡಿದು ಫಸಲು ಕಟಾವಿನ ನಂತರ ದೇವರಿಗೆ ಸೇವೆ ನೀಡ್ತಿದ್ರು. ಈ ವೇಳೆ ಸುಗ್ಗಿ ಕಟ್ಟಿ ಎಲ್ಲರೂ ಸೇರಿ ಜಾನಪದದ ಸೊಗಡಿನೊಂದಿಗೆ ಧಾರ್ಮಿಕ ಪೂಜಾ ವಿಧಿ ವಿಧಾನಗಳು ನಡೆಯುವುದು ವಿಶೇಷವಾಗಿತ್ತು. ಆದರೆ ಸತತ ಎರಡನೇ ವರ್ಷ ಈ ಎಲ್ಲ ಆಚರಣೆಗೆ ಕೋವಿಡ್ ತಡೆ ನೀಡಿದ್ದು ಈ ಭಾಗದ ರೈತರಲ್ಲಿ ತೀವ್ರ ನಿರಾಸೆ ಮೂಡಿಸಿದೆ. ಸುಗ್ಗಿಯ ಆಚರಣೆಯ ಕೊನೆಯ ದಿನ ಹಗರಣ ಎಂಬ ವಿಶೇಷ ಕಾರ್ಯಕ್ರಮ ನಡೀತಾ ಇತ್ತು. ಇದು ಮನೋರಂಜನೆಯ ಒಂದು ಭಾಗವಾದ್ರೆ ಊರಿನ ಜ್ವಲಂತ ಸಮಸ್ಯೆ ಅನಾವರಣ, ಪ್ರಸ್ತುತ ರಾಜಕೀಯ ಸ್ಥಿತಿಗತಿ, ಜನಸಾಮಾನ್ಯರ ಪಾಡು, ದೇಶದಲ್ಲಿನ ಆಗುಹೋಗುಗಳ ಅಣುಕುಗಳ ಪ್ರದರ್ಶನ ಬಹು ಆಕರ್ಷಕವಾಗಿರ್ತಿತ್ತು. ರಾತ್ರಿಯಿಂದ ಬೆಳಗಿನ ಜಾವದವರೆಗೆ ಗೋಕರ್ಣದ ರಥಬೀದಿಯಲ್ಲಿ ನಡೀತಾ ಇತ್ತು. ಆದ್ರೆ ಈ ವರ್ಷ ಇವೆಲ್ಲವೂ ನೆನಪು ಮಾತ್ರ. ಮಹಾಬಲೇಶ್ವರ ದೇವಾಲಯದ ಕಾಮಾಂಗನಾಶಿ ಉತ್ಸವ ರಾತ್ರಿ ತದಡಿಗೆ ತೆರಳಿ ಅಘನಾಶಿನಿ ನದಿ ಸಮುದ್ರ ಸಂಗಮದಲ್ಲಿ ದೇವರ ಪಾದುಕೆ ಸ್ನಾನ ಪೂಜೆಯೊಂದಿಗೆ ಮುಂಜಾನೆ ಕೋಟಿತೀರ್ಥದ ಕಾಮೇಶ್ವರ ಮಠಕ್ಕೆ ಬಂದು ಅಲ್ಲಿ ರಾಜೋಪಚಾರ ಪೂಜೆ ಸ್ವೀಕರಿಸಿ ದೇವಾಲಯಕ್ಕೆ ಮರಳುತ್ತಿತ್ತು. ನಂತರ ಈ ದಿನ ಸಂಜೆ ಸುಗ್ಗಿ ಉತ್ಸವ ನಡೀತಾ ಇತ್ತು. ಆದ್ರೆ ಈ ಎಲ್ಲ ಉತ್ಸವ ಕೋವಿಡ್ ಕಾರಣ ಬಂದಾಗಿದ್ದು ಈ ಬಾರಿ ಸಾಂಕೇತಿಕವಾಗಿ ಮಹಾಗಣಪತಿ ದೇವಾಲಯದಲ್ಲಿ ನಡೆಸಲಾಯಿತು.
ದೇಶದ ವಿವಿಧ ರಾಜ್ಯಗಳ ಮೂವತ್ತೆರಡು ಲೇಖಕರು ಸೇರಿ ಸಿದ್ಧಗೊಳಿಸಿದ ಕವನ ಸಂಕಲನ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಯಾಗಿದೆ. ಈ ಲೇಖಕರ ಪಟ್ಟಿಯಲ್ಲಿ ಉತ್ತರ ಕನ್ನಡ ಮೂಲದ ಕವಿ ಬರಹಗಾರ ಪ್ರಮೋದ್ ಮೋಹನ್ ಹೆಗಡೆ ಕೂಡ ಸೇರ್ಪಡೆಯಾಗಿದ್ದು ವಿಶೇಷ. ವಿವಿಧತೆಯಲ್ಲಿ ಏಕತೆ ವಿಷಯದ ಕುರಿತು ಪ್ರಕಟಿಸಲಾದ ಕವನ ಸಂಕಲನ ಇದಾಗಿದ್ದು, ಪ್ರಮೋದ್ ಹೆಗಡೆ ಅವರ ಕನ್ನಡ ಹಾಗೂ ಆಂಗ್ಲ ಭಾಷೆಯ ಕವನಗಳು ಇವೆ. ದೇಶದ ಪ್ರಮುಖ ಹದಿನಾರು ಭಾಷೆಯಲ್ಲಿ ಕವನಗಳ ಗುಚ್ಛ ಇಲ್ಲಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ನ ಲಾಕ್ಡೌನ್ ಸಂದರ್ಭದಲ್ಲಿ ಸೇರಿ ಸಂಗ್ರಹಿಸಲಾದ ಕೃತಿ ಈ ವರ್ಷದ ಜನವರಿಯಲ್ಲಿ ಪ್ರಕಟವಾಗಿದೆ. ಅದೀಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸೇರ್ಪಡೆಯಾಗಿದೆ. ಇವರು ಮೂಲತಃ ಕುಮಟಾ ತಾಲೂಕಿನ ಹೆರವಟ್ಟಾದವರು. ಸೆಲ್ಕೋ ಇಂಡಿಯಾದ ಸಿಇಒ ಮೋಹನ್ ಹೆಗಡೆ ಹಾಗೂ ಕರಕುಶಲ ಕಲಾವಿದೆ ಉಷಾ ಹೆಗಡೆ ದಂಪತಿ ಪುತ್ರ ಪ್ರಮೋದ್ ಹೆಗಡೆ ಎಂಜಿನಿಯರಿಂಗ್ ಪದವಿ ಪಡೆದು ಬೆಂಗಳೂರಿನಲ್ಲಿ ಉದ್ಯೋಗಿಯಾಗಿದ್ದಾರೆ. ಫೋಟೋಗ್ರಫಿ ಜೊತೆಗೆ ಅವ್ಯಕ್ತ ಡಾಟ್ ಮಿ ಎಂಬ ಬ್ಲಾಗ್ ಕೂಡ ನಿರ್ವಹಿಸುತ್ತಿದ್ದಾರೆ ಎಂಬುದು ಉಲ್ಲೇಖನೀಯ. ಕಾರವಾರ ನಗರದಲ್ಲಿ ಕೋವಿಡ್ ಗಂಭೀರತೆ ಮರೆತ ಮಂದಿಗೆ ರವಿವಾರ ಬೆಳಿಗ್ಗೆ ಪೊಲೀಸರು ಬೆತ್ತದ ರುಚಿ ತೋರಿಸಿದ್ರು. ಇದರಿಂದಾಗಿ ಕೆಲವರು ಎದ್ನೋ ಬಿದ್ನೋ ಅಂತೂ ಓಡಿದ್ರು. ಅವಧಿ ಮೀರಿಯೂ ವ್ಯಾಪಾರ ಮುಂದುವರಿಸಿದ ಹಣ್ಣು ಮತ್ತು ತರಕಾರಿ ವ್ಯಾಪಾರಿಗಳಿಗೂ ಪೊಲೀಸರು ಬೆತ್ತದೇಟು ನೀಡಿದ್ರು. ರವಿವಾರ ಮಾರುಕಟ್ಟೆಯಲ್ಲಿ ಸಂತೆಯ ಹಾಗೆ ಸೇರಿದ್ದು ಎಲ್ಲೆಲ್ಲೂ ಜನಜಂಗುಳಿ ಕಂಡುಬರ್ತಾ ಇತ್ತು. ದಿನಸಿ ಅಂಗಡಿಗಳಿಗೆ ಮಾತ್ರ ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಅವಕಾಶವಿತ್ತಾದ್ರೂ ತರಕಾರಿ ಹಣ್ಣುಗಳ ವ್ಯಾಪಾರಸ್ಥರು ಕೂಡ ವ್ಯಾಪಾರ ನಡೆಸಿದ್ರು. ಇದರಿಂದಾಗಿ ಪೊಲೀಸರಿಗೆ ನಿಯಂತ್ರಿಸುವುದೇ ಕಷ್ಟಕರವಾಗಿತ್ತು. ಡಿವೈಎಸ್ಪಿ ಅರವಿಂದ್ ಕಲಗುಜ್ಜಿ ಹಾಗೂ ಸಿಪಿಐ ಅರವಿಂದ್ ಕಲ್ಗುಜ್ಜಿ ನೇತೃತ್ವದಲ್ಲಿ ಕಾರ್ಯಾಚರಣೆಗಿಳಿದ ಪೊಲೀಸರು ಜನಸಂದಣಿ ಸೇರದ ಹಾಗೆ ನೋಡಿಕೊಂಡ್ರು. ಅಲ್ಲದೆ ಅವಕಾಶವಿಲ್ಲದಿದ್ದರೂ ವ್ಯಾಪಾರ ನಡೆಸುತ್ತಿದ್ದ ತರಕಾರಿ ಮತ್ತು ಹಣ್ಣಿನ ವ್ಯಾಪಾರಿಗಳಿಗೆ ಎಚ್ಚರಿಕೆ ನೀಡಿ ಕೂಡಲೇ ತೆರಳುವಂತೆ ಸೂಚಿಸಿದ್ರು. ಬೇಕಾಬಿಟ್ಟಿ ತಿರುಗಾಡುತ್ತಿದ್ದ ಕೆಲವರಿಗೆ ಬೆತ್ತದ ರುಚಿ ತೋರಿಸಿದ್ರು. ಯಲ್ಲಾಪುರ ಪಟ್ಟಣದ ಡಿಟಿ ರಸ್ತೆ ನಿವಾಸಿ ಪ್ರತಿಷ್ಠಿತ ಕುದುಲೆ ಕುಟುಂಬದ ಅರವತ್ತೈದು ವರ್ಷ ವಯಸ್ಸಿನ ವಿನಯ್ ಪಾಂಡುರಂಗ ಕುದುಲೆ ಕೊರೋನಾದಿಂದ ಮೃತಪಟ್ಟಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗಿತ್ತು. ವಿಷಯ ತಿಳಿದ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಸ್ವತಃ ತಾವೇ ಅವರ ಮನೆಗೆ ಭೇಟಿ ನೀಡಿ ಆಸ್ಪತ್ರೆಗೆ ಬಂದು ತಪಾಸಣೆ ಮಾಡಿಸಿ ಎಂದು ಪರಿಪರಿಯಾಗಿ ಹೇಳಿದ್ರೂ ನಿರ್ಲಕ್ಷ್ಯ ತೋರಿದ ಪರಿಣಾಮ ರವಿವಾರ ಮುಂಜಾನೆ ಆಸ್ಪತ್ರೆಗೆ ಬಂದಿದ್ದ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಮೃತರಿಗೆ ಒಬ್ಬಳೇ ಮಗಳಿದ್ದು ಆಕೆ ತಾಯಿಯನ್ನ ಕಳೆದುಕೊಂಡಿದ್ದು, ಕೊರೋನಾ ಇದೀಗ ತಂದೆಯನ್ನ ಕಿತ್ತುಕೊಂಡಿದ್ದು ಈಕೆ ಅನಾಥವಾಗುವಂತಾಗಿದೆ. ಮೃತರ ಶವವನ್ನ ಯಲ್ಲಾಪುರದ ಚಿತಾಗಾರದಲ್ಲಿ ಕೋವಿಡ್ ನಿಯಮಾವಳಿಯಂತೆ ಕುಟುಂಬದ ಆಪ್ತರು ಅಂತ್ಯ ಸಂಸ್ಕಾರ ನೆರವೇರಿಸಿದ್ದಾರೆ. ಇಲ್ಲಿಗೆ ಕರಾವಳಿ ಮುಂಜಾವು ಡಿಜಿಟಲ್ ನ್ಯೂಸ್ ಮುಕ್ತಾಯವಾಯಿತು. ನಮಸ್ಕಾರ.